Hello friends, welcome back to my channel. ನಿಮ್ಮ ಮುಖದಲ್ಲೂ ಕೂಡ ಟ್ಯಾನಿಂಗ್ ಇದ್ದರೆ ಹಾಗೂ ಎಷ್ಟೋ ಪಿಂಪಲ್ಸ್ಗಳಿರುತ್ತೆ, ಅದು ಕೂಡ ಕಡಿಮೆ ಆಗ್ತಿಲ್ಲ. ನಾವು ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋದರೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ, ಮತ್ತು ನೆಕ್ಸ್ಟ್ ಡೇ ಹಾಗೆ ನಮ್ಮ ಮುಖ ಹೇಗಿರುತ್ತೋ ಬ್ಲ್ಯಾಕಾಗಿ ಹಾಗೂ ಪಿಂಪಲ್ಸ್ಗಳು ಕೂಡ ಕಡಿಮೆ ಆಗ್ತಾ ಇಲ್ಲ ಅಂದರೆ ಈಸಿಯಾಗಿ ಈ ಒಂದು ಹೋಮ್ ರೆಮಿಡಿನ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾವು ಬಳಸ್ತಾ ಬಂದರೆ ಸಾಕು, ನಮಗೆ ನ್ಯಾಚುರಲಾಗಿ ಇದು ಒಂದು ರಿಸಲ್ಟ್ ಸಿಗುತ್ತೆ. ಈ ಒಂದು ಹೋಮ್ ರೆಮಿಡಿಯಿಂದ ನಮ್ಮ ಸ್ಕಿನ್ ವೈಟ್ ಕೂಡ ಆಗುತ್ತೆ ಹಾಗೂ ನಮ್ಮ ಮುಖದಲ್ಲಿ ಎಷ್ಟೇ ಪಿಂಪಲ್ಸ್ ಇದ್ದರೂ ಈ ಒಂದು ಹೋಮ್ ರೆಮಿಡಿಯಿಂದ ಕಡಿಮೆ ಮಾಡ್ಕೊಳ್ಬೋದು. ಅದು ಕೂಡ ನ್ಯಾಚುರಲ್ ಆಗಿ ಹಾಗೂ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ನಾವು ಮಾಡ್ಕೊಳ್ಬೋದು. ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ಆಯಿಲಿ ಸ್ಕಿನ್ ಆಗ್ಬೋದು ಅಥವಾ ಡ್ರೈ ಸ್ಕಿನ್ ಆಗ್ಬೋದು, ಇದರಿಂದ ಕಡಿಮೆ ಆಗುತ್ತೆ. ಹಾಗೂ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ ಈ ಒಂದು ಹೋಮ್ ರೆಮಿಡಿನ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ಯೂಸ್ ಮಾಡ್ಕೋತಿರೋದು. 2 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ಕಡಲೆಬೇಳೆ ಹಿಟ್ಟು ನಮ್ಮ ಸ್ಕಿನ್ಗೆ clinsing ಪ್ರಾಪರ್ಟಿ ಆಗಿರೋದ್ರಿಂದ ನಮ್ಮ ಸ್ಕಿನ್ ಕೂಡ ವೈಟ್ ಆಗುತ್ತೆ ಹಾಗೂ ನಮ್ಮ ಸ್ಕಿನ್ ಎಷ್ಟೇ ಬಿಸಿಲಲ್ಲಿ ಟ್ಯಾನ್ ಆಗಿದ್ರೂ ಕೂಡ ಈ ಒಂದು ಕಡಲೆಬೇಳೆ ಹಿಟ್ಟಿಂದ ನಾವು ನಮ್ಮ ಸ್ಕಿನ್ ವೈಟ್ ಆ್ಯಂಡ್ ಹಾಗೂ ಎಷ್ಟೇ ಪಿಂಪಲ್ಸ್ ಇದ್ದರೂ ಕೂಡ ಇದರಿಂದ ಕಡಿಮೆ ಮಾಡ್ಕೋತಾ ಬರ್ಬೋದು. ಡೈಲಿಯಾಗಿ ಯೂಸ್ ಮಾಡ್ತಾ ಬಂದರೆ ನಿಯಮಿತವಾಗಿ ನಮ್ಮ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ ಹಾಗೂ ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗೋ ಕೂಡ ಅಗತ್ಯ ಇಲ್ಲ. ಹಾಗೂ ನಾನು ಇದರೊಳಗಡೆ ಮೊಸರನ್ನ ಆ್ಯಡ್ ಮಾಡ್ಕೋತಿರೋದು. ಮೊಸರಿಂದ ಕೂಡ ನಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ ಹಾಗೂ ಎಷ್ಟೇ ರಫ್ ಇದ್ದರೂ ಕೂಡ ಇದರಿಂದ ನಾವು ಸಾಫ್ಟ್ ಮಾಡ್ಕೊಳ್ಬೋದು. ನೋಡ್ಬೋದು, ನಾನು ಮೊಸರು ಹಾಗೂ ಕಡಲೆಬೇಳೆ ಹಿಟ್ಟನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಾಗೂ ಇದರೊಳಗಡೆ ನಾನು ಸ್ವಲ್ಪ 5-6 ಹನಿಯಷ್ಟು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೋತಿರೋದು. ನೀವು ಬೇಕಾದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಪಿಂಪಲ್ಸ್ ಯಾರಿಗೆ ಜಾಸ್ತಿ ಇರುತ್ತೋ ಅವರು ಈ ಒಂದು lemon juice ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೋಡ್ಬೋದು, ಈ ಮೂರು ಪ್ರಾಪರ್ಟಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಬನ್ನಿ ಡೈಲಿಯಾಗಿ. ನಿಮ್ಮ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ ಹಾಗೂ ನಿಮ್ಮ ಮುಖ ಕಾಂತಿಯುತವಾಗಿ ಕೂಡ ಕಾಣಿಸುತ್ತೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ. ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗದೆ ಹಾಗೂ ಎಷ್ಟು ದುಡ್ಡು ಕೂಡ ಖರ್ಚು ಮಾಡದೆ ಈಸಿಯಾಗಿ ಮಾಡ್ಕೊಳ್ಬಹುದು. ನೋಡ್ಬೋದು, ನಾನು ನನ್ನ ಕೈಗೆ ಅಪ್ಲೈ ಮಾಡ್ಕೋತಾ ಇರೋದು. ನೀವು ಫೇಸ್ಗೆ ಎಲ್ಲಿ ಬೇಕಾದರೂ ಅಪ್ಲೈ ಮಾಡ್ಕೊಳ್ಬೋದು. ಫೇಸ್ಗೆ ಅಥವಾ ನಿಮ್ಮ ಹ್ಯಾಂಡ್ಸ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಬೋದು. ಅಪ್ಲೈ ಮಾಡ್ಕೊಳ್ಳೋ ಮುಂಚೆ ಒಂದು ಚೆನ್ನಾಗಿ ನಾವು ಮುಖನ ತೊಳ್ಕೊಳ್ಬೇಕು, ಆಮೇಲೆ ನಾವು ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡ್ಕೊಂಡ ನಂತರ ಹೀಗೆ ನಾನು ಒಂದು 15 ಮಿನಿಟ್ಸಷ್ಟು ಹೀಗೆ ಬಿಟ್ಕೊಳ್ತಾ ಇರೋದು. ಹಾಗೂ ಈ ಎಷ್ಟು ಹಚ್ಕೊಂಡಿದ್ನಲ್ವ, ಹೀಗೆ ಸ್ವಲ್ಪ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟ ನಂತರ ಇದು ಪೂರ್ತಿಯಾಗಿ ಒಣಗೋವರೆಗೂ ಒಂದು 10 ಮಿನಿಟ್ಸ್ ತೊಗೊಳುತ್ತೆ. ಅಷ್ಟು ವೇಟ್ ಮಾಡಿಕೊಂಡು ಆಮೇಲೆ ನಾವು ಮುಖ ತೊಳ್ಕೊಂಡ್ರೆ ಸಾಕು.
ಒಂದು 5 ನಿಮಿಷವರೆಗೂ ಹೀಗೆ ಚೆನ್ನಾಗಿ ಮಸಾಜ್ ಕೊಡ್ತಾ ಇರೋದು. ಯಾಕಂದರೆ ಚೆನ್ನಾಗಿ ಮಸಾಜ್ ಕೊಟ್ಟರೆ ನಮ್ಮ ಸ್ಕಿನ್ನಲ್ಲಿರುವ ಡಾರ್ಕ್ ಸರ್ಕಲ್ಸು ಹಾಗೂ ಪಿಂಪಲ್ಸ್ ಕೂಡ ರಿಮೂವ್ ಆಗೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ನಾನು ಸ್ವಲ್ಪ ಮಟ್ಟಿಗೆ ಒಂದು 5 ನಿಮಿಷ ಅಥವಾ 10 ನಿಮಿಷ ಹೀಗೆ ಒಣಗೋವರೆಗೂ ನಾನು ಬಿಟ್ಟಿರ್ತೇನೆ. ನೋಡ್ಬೋದು. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಒಂದು ಬ್ಯೂಟಿ ಟಿಪ್ಸ್ ಇಷ್ಟವಾದರೆ ನೀವು ಕೂಡ ಮುಂದಿನ ಒಂದು ಇಂಥದೇ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗೋಸ್ಕರ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.